ಶಿಡ್ಲಘಟ್ಟ ತಾಲೂಕಿನಲ್ಲಿನ ಪ್ರಸಿದ್ಧ ಧಾರ್ಮಿಕ ತಾಣ ದ್ಯಾವಪ್ಪ ತಾತನ ಪರಸೆಯಲ್ಲಿ ಈ ವರ್ಷವೂ ಜಾತ್ರೆ ಭಕ್ತಿಭಾವದಿಂದ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದೇವರ ದರ್ಶನಕ್ಕಾಗಿ ಸುತ್ತಮುತ್ತಲಿನ ಭಕ್ತಾದಿಗಳು ತಂಡೋಪತಂಡವಾಗಿ ಸೇರಿದ್ದ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ಭೇಟಿ ನೀಡಿ ದ್ಯಾವಪ್ಪ ತಾತನ ದರ್ಶನ ಪಡೆದರು. ದ್ಯಾವಪ್ಪನ ಪರಸೆಯಲ್ಲಿ ಜಾತ್ರೆಯ ಪ್ರಮುಖ ಆಕರ್ಷಣೆ ಹುಟ್ಲು ಸೇವೆ ಈ ಬಾರಿ ವಿಶೇಷವಾಗಿ ಗಮನ ಸೆಳೆಯಿತು. ದಿವಂಗತ ನಾರಾಯಣಸ್ವಾಮಿ ಮತ್ತು ಅವರ ಸಹೋದರರು ಹಾಗೂ ಮಕ್ಕಳು ಶ್ರದ್ಧೆಯಿಂದ ಸೇವೆ ನಡೆಸಿದರು. ಅಜ್ಜಿಕದಿನಹಳ್ಳಿ ಗೌಡನವರ ಕುಟುಂಬವು ಕಾಯಿ ಕಟ್ಟುವ ಮೂಲಕ ಧಾರ್ಮಿಕ ಕಾರ್ಯಕ್ಕೆ ಶ್ರದ್ಧಾ ತೋರಿಸಿದಂತೆ ಈ ಬಾರಿಯ ಜಾತ್ರೆ ಭಕ್ತಿಪರ ಸಂಯೋಜನೆಯಾಗಿ ಮೂಡಿಬಂದಿತು. ದರ್ಶನದ ಬಳಿಕ ಮಾತನಾಡಿದ ಪುಟ್ಟು ಆಂಜನಪ್ಪ, ದ್ಯಾವಪ್ಪ ತಾತ ಹಸುಕರುಗಳಿಗೆ ತಾಯಿತನದಂಥ ಪ್ರೀತಿ ತೋರಿದ ಸಾಧಕ. ಅವರ ಆಶೀರ್ವಾದ ಇಡೀ ಹಳ್ಳಿಗೆ ಶಕ್ತಿಯ ದಾರಿ. ಇಂದಿನ ಸಂಭ್ರಮ ತುಂಬಾ ಪವಿತ್ರವಾಗಿ ಅನುಭವವಾಗಿದೆ ಎಂದರು.
ಆ ಏನು ಅಬ್ಲೂಡು ಗ್ರಾಮ ಪಂಚಾಯತಿಗೆ ಸೇರಿದಂತ ಒಂದು ಆ ದ್ಯಾವಪ್ಪನ ಗುಡಿ ಅಂತಾನೆ ಪ್ರಸಿದ್ಧಿ ಹೊಂದಿರಂತ ಒಂದು ಧಾರ್ಮಿಕ ಕ್ಷೇತ್ರ, ಪುರಾಣ ಪ್ರಸಿದ್ಧ ಒಂದು ದೇವಸ್ಥಾನ. ಶಿಡ್ಲಘಟ್ಟ ಭಾಗದಲ್ಲಿ ಆ ದ್ಯಾವತಾತ್ನವರು ಸಾಕಷ್ಟು ಆ ಅವರದೇ ಆದಂತ ರೀತಿಯಲ್ಲಿ ತಪಸ್ಸು ಮಾಡಿಕೊಂಡು ವಿಶೇಷವಾಗಿ ಜಾನುವಾರುಗಳ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ಅವಳ ಆ, ರೋಗ ರುಜಿನಗಳು ಬಂದಂತ ಸಂದರ್ಭದಲ್ಲಿ, ಕಾಯಿಲೆಗಳು ಬಂದಂತ ಸಂದರ್ಭದಲ್ಲಿ ಆ ಇವರು ಮಂತ್ರಿಸಿ ಕೊಡ್ತಾ ಇದ್ದಂತ ಉಪ್ಪಿನಿಂದ ಜಾನುವಾರುಗಳಿಗೆ ಎಲ್ಲ ಕಾಯಿಲೆನೂ ಸಹ ವಾಸಿ ಆಗ್ತಾ ಇತ್ತು. ಮತ್ತೆ ಎಲ್ಲ ರೈತಾಪಿ ವರ್ಗದವರು ಸಹ ಆ ದೇವತಾತ್ನವರ ಹಿತವಚನಗಳನ್ನ, ಅವರ ಆಶೀರ್ವಚನ ಪಡ್ಕೊಂಡು ಈ ಭಾಗದಲ್ಲಿ ಕೃಷಿ ಕೆಲಸಗಳು ಮಾಡಿಕೊಂಡು ಒಂದು ಸಮೃದ್ಧಿಯಿಂದ ಹೋಗ್ತಾ ಇದ್ದಂತ ವಾತಾವರಣ. ಆ ನಿಟ್ಟಿನಲ್ಲಿ ಅವರ ಒಂದು ಸ್ಮರಣಾರ್ಥ ಪ್ರತಿ ವರ್ಷನೂ ಸಹ ಇಲ್ಲಿನ ಎಲ್ಲ ಆ, ಗ್ರಾಮಗಳಿಂದನೂ ಸಹ ಪರ್ಸೆ ಮಾಡಿ ಅವರ ಅವ್ರಿಗೆ ಪೂಜೆ ಸಲ್ಲಿಸಂಥದ್ದು, ಮತ್ತೆ ದೇವರಿಗೆ ಪೂಜೆ ಸಲ್ಲಿಸಿ ಇಲ್ಲಿ ಹುಟ್ಲು ಹೊಡೆಯಂಥದ್ದು, ಪಾನಕ ಮಜ್ಜಿಗೆನ ಹಂಚಂಥದ್ದು. ಶ್ರೀರಾಮನವಮಿ ಆ ಹಬ್ಬ ಬಂತು ಅಂದ್ರೆ ಇಲ್ಲಿ ದೇವತಾತ್ಮ ಪರ್ಸೆ ನಡೀತದೆ. ಒಂದು ವಾರ ದಿನ ವಾರಗಳ ಗಟ್ಟೆ ಇಲ್ಲಿ ಪರ್ಸೆ ನಡೆಯುವಂಥದ್ದು. ಹಾಗಾಗಿ ಆ ಶಿಡ್ಲಘಟ್ಟ ತಾಲೂಕಲ್ಲದೆ ಬೆಂಗಳೂರಿನಾದ್ಯಂತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಭಾಗಗಳಲ್ಲೂ ಸಹ ಆ ದ್ಯಾವಪ್ಪನ ಗುಡಿಗೆ ಭೇಟಿ ಕೊಟ್ಟು ಅಲ್ಲಿ ಆ, ಪೂಜೆಯನ್ನ ಸಲ್ಲಿಸಿ ಜಾನುವಾರುಗಳನ್ನ ನಾವು ಅವನ್ನು ಸಾಕಂತ ಕೆಲಸ ಮಾಡಿದ್ರೆ ಜಾನುವಾರುಗಳು ಹೆಚ್ಚು ಉತ್ಪತ್ತಿ ಆಗ್ತದೆ, ಆರೋಗ್ಯವಾಗಿರ್ತವೆ ಅಂತೇಳಿ ಒಂದು ಪದ್ಧತಿ, ಒಂದು ನಂಬಿಕೆ. ಆ ನಿಟ್ಟಿನಲ್ಲಿ ಎಲ್ಲ ಕೃಷಿ ಚಟುವಟಿಕೆಗಳು ಚೆನ್ನಾಗಾಗಿ ಮಳೆ ಬೆಳೆಯಾಗಿ ಉತ್ತಮವಾದಂತ ಫಸಲು ಬಂದು ಒಳ್ಳೆ ಬೆಲೆ ಸಿಕ್ಕಿ ರೈತರಿಗೆ ಅನುಕೂಲ ಆಗಂತ ವಾತಾವರಣ ಆ ಭಗವಂತ ಸೃಷ್ಟಿ ಮಾಡ್ಲಿ, ಒಂದು ಆಶೀರ್ವಚನ ಮಾಡ್ಲಿ, ಎಲ್ಲರ ಮೇಲೆ ಸದಾ ಸುಖ ಸಂತೋಷ ನೆಮ್ಮದಿ ನೆಲೆಸಂತ ವಾತಾವರಣ ಸೃಷ್ಟಿ ಮಾಡ್ಲಿ ಅಂತೇಳಿ ನಾನು ಈ ದೇವರ ಆಶೀರ್ವಚನ ಆಶೀರ್ವಾದ ಪಡ್ಕೊಂಡು ಆ.
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಹಾರೈಸಿದ್ವಿ.
ಬರುಗು ಬತ್ತಾಸು ಸಿಹಿಗಳನ್ನು ಸಾರ್ವಜನಿಕರಲ್ಲಿ ಹಂಚಿ ಸಂತಸ ಹಂಚಿದ ಅವರು ಸ್ಥಳೀಯ ಅಂಗಡಿಗಳಲ್ಲಿ ವ್ಯಾಪಾರಸ್ಥರೊಂದಿಗೆ ಮಾತುಕತೆ ನಡೆಸಿ ದೇವರ ಕೃಪೆಯಿಂದ ನಿಮ್ಮ ವ್ಯವಹಾರ ದಿನದಿಂದ ದಿನಕ್ಕೆ ಚೆನ್ನಾಗಿರಲಿ ಎಂದು ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಕುಮಾರ್ ದೊಡ್ಡತೇಕಳ್ಳಿ, ಉಪಾಧ್ಯಕ್ಷ ಮಂಜುನಾಥ್, ಸಂತೋಷ್ ಮಳಮಾಜನಹಳ್ಳಿ, ಮುನ್ರಾಜ್, ಬೂದಾಳ ವರದರಾಜ್, ತುಮ್ಮನಹಳ್ಳಿ ವೆಂಕಟೇಶ್ ಸೇರಿದಂತೆ ಅನೇಕರು ಈ ಧಾರ್ಮಿಕ ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಮಹಿಮೆಯನ್ನು ಅನುಭವಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಆ ಯೋಗಿ ದೇವಪ್ಪನವರ ತಾತನ ಇವತ್ತು ಒಂದು ಪರಸೆ ನಡೀತಾ ಇದೆ, ಹುಟ್ಟು ಪರಸೆ.
ಹ್ಮ್
ಅದು ಏನ್ ಸರ್, ಏನ್ ಪದ್ಧತಿ, ಏನ್ ಪದ್ಧತಿ, ಯಾವ ತರ ಬರ್ತಾ ಇದೆ?
ಸರ್, ಪ್ರತಿ ವರ್ಷನೂ ಶ್ರೀರಾಮನವಮಿ ಮಾರನೇ ದಿನ ನಮ್ಮ ತಾತನ ಕಾಲದಿಂದಲೂ ಮೊದಲಿಂದ ಕಾಯಿ ಹಾಲುಟ್ಲು ಗೊರ್ಮಿನಹಳ್ಳಿ ಗ್ರಾಮಸ್ಥರಿಂದ, ಅಜ್ಗರ್ನಹಳ್ಳಿ ಸಿದ್ದಪ್ಪನವರ ವಂಶಸ್ಥರಿಂದ ಕಾಯಿ ಹುಟ್ಟು ಹೊಡೆಯುವ ಕಾರ್ಯಕ್ರಮ ಇರುತ್ತದೆ. ಆಮೇಲೆ ಈ ದಿನದಿಂದ ಆರು ದಿನಗಳ ಕಾಲ ಸತತವಾಗಿ ಜಾತ್ರೆ ಮಹೋತ್ಸವ ನಡೆಯುತ್ತದೆ.
ಎಷ್ಟು ದಿನ ನಡೆಯುತ್ತೆ ಇದು ಕಾರ್ಯಕ್ರಮಗಳು?
ಸರ್, ಇದು ಆರರಿಂದ ಏಳು ದಿನ ನಡೆಯುತ್ತೆ.
ಹಾ,
ಏನೇನ್ ಕಾರ್ಯಕ್ರಮ? ಎತ್ತುಗಳು ಪರಸೆ,
ಏನೇನ್ ಕಾರ್ಯಕ್ರಮಗಳಿರುತ್ತೆ?
ಜಾತ್ರೆಗಳ ಜನ ಜಾತ್ರೆ ಜನಗಳ ಜಾತ್ರೆ ಇರುತ್ತೆ.
ಹಾ,
ಆ, ಮೂರ್ ಟೈಮು ಪ್ರಸಾದ ವಿನಿಯೋಗ ಇರುತ್ತೆ.
ಇವತ್ತು ನೈಟ್ ಕಾರ್ಯಕ್ರಮಗಳು ಏನಿರುತ್ತೆ?
ನಾಟಕ ಇರುತ್ತೆ.
ಹಾ,
ಆ, ಪಲ್ಲಕ್ಕಿ, ಕೀಲ್ಗೊಂಬೆ, ಪಲ್ಲಕ್ಕಿ, ಈ ತರ ಎಲ್ಲಾ ಸಾಂಪ್ರ ಇದು ಕಾರ್ಯಕ್ರಮಗಳು ಇರುತ್ತೆ.
ನಾಟಕ, ಭಜನೆ.
ಈ- ಈ ಹುಟ್ಲು ಪ್ರತಿ ವರ್ಷನೂ ನೀವೇ ಮಾಡ್ತೀರಾ, ಒಂದೊಂದ್ ವರ್ಷ ಒಬ್ಬೊಬ್ರ?
ಪ್ರತಿ ವರ್ಷನೂ ನಾವೇ. ಕಾಯಿ ಹೊಡೆಯೋರು ನಾವೇ.
ಹಾ
ಕಾಯಿ ಕಟ್ಟುವವರು ಗೌಡನರ ಕುಟುಂಬದವರು, ಕಾಯಿ ಹೊಡೆಯುವವರು ಸಿದ್ದಪ್ಪನವರ ಕುಟುಂಬದವರು.
ಹಾ ಹಾ
ಅಜ್ಕದಲ್ಲಿ
ಹಾಲುಟ್ಲು ಕಾರ್ಯಕ್ರಮ ಗೊರ್ಮಿನಹಳ್ಳಿ ಸುಬ್ರಾಯಪ್ಪ ಸುಬ್ಬಪ್ಪ ಅವರ ಕುಟುಂಬದವರಿಂದ.
ಎಷ್ಟು ಜನ ಸೇರ್ತಾರೆ ಈ ಜಾತ್ರೆಗೆ?
ಸುಮಾರು ಜನ ಸೇರ್ತಾರೆ ಸರ್.
ಹಾ
ಸಾವಿರದಿಂದ ಎರಡ್ ಸಾವಿರ ಮೂರ್ ಸಾವಿರ ಜನ ಸೇರ್ತಾರೆ.
ಹಾ,
ಹಾ ಹಾ
ಮೂರ್ ಸಾವಿರ ಜನ ಸೇರ್ತಾರೆ.
ಮೊದಲನೇ ದಿನ ಪ್ರಾರಂಭೋತ್ಸವ.
ಮೂರ್ ದಿವಸ ನಡೆಯುತ್ತಾ ಇದು ಕಾರ್ಯಕ್ರಮ?
ಆರು ದಿನಗಳ ಆರು ದಿನಗಳ ಸತತವಾಗಿ ನಡೆಯುತ್ತೆ.
ಏಳು ದಿವಸ ನಡೆಯುತ್ತಾ? ಸರಿ. ಇವತ್ತಿಂದ ಏನ್ ಕಾರ್ಯಕ್ರಮಗಳಿರುತ್ತೆ?
ಇವತ್ತು
ಫಸ್ಟ್ ದಿನ ಫಸ್ಟ್ನೇ ದಿನ ಬಂದು ಕಾಯಿಟ್ಲು ಮತ್ತು ಹಾಲುಟ್ಲು ನಡೀತದೆ. ಎರಡನೇ ದಿನ ಬಂದ್ಬಿಟ್ಟು ಜಾ- ಭಕ್ತಾದಿಗಳು
ಪ್ರತಿಯೊಂದು ಊರಿನ ಪಾನ ಗಾಡಿಗಳು ಬರುತ್ತೆ.
ಪಾನಕದ ಗಾಡಿ, ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಅವರು ಅವರು ಭಕ್ತಿಯಿಂದ ಅವರು ತಗೊಂಡ್ಬಂದು ಪಾನಕದ ಗಾಡಿ ಸಮೇತ ಆ ಎಲ್ಲರಿಗೂ ಹಂಚ್ಬಿಟ್ಟು ಇಲ್ಲಿಂದ ಹೋ- ಹೋಗ್ತಾರೆ.
ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬರ್ತಾರೆ.
ನಿಮ್ಮ ಹೆಸರು ಅಣ್ಣ?
ರಾಮಸ್ವಾಮಿ.
పోతా అಣ್ಣ. ಸುಸ್ಕೊಂತಾನೆ.